ನಮಸ್ಕಾರ, Saraljivi g Nayak ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವಿ ದೇವಾಲಯಗಳು ನಮ್ಮ ಭಾರತ ದೇಶದಲ್ಲಿ ತನ್ನದೇ ಆದ ಪ್ರಸಿದ್ಧಿಯನ್ನು ಪಡೆದುಕೊಂಡಿವೆ. ಆ ದೇವಾಲಯಗಳೆಲ್ಲವೂ ಅತ್ಯಂತ ಮಹಿಮಾನ್ವಿತವಾದವು. ಒಂದೊಂದು ದೇವಾಲಯಕ್ಕೂ ಸುಂದರ ಇತಿಹಾಸ ಮತ್ತು ರೋಚಕತೆಯಿಂದ ಕೂಡಿವೆ. ಆ ಕಥೆಗಳು ಎಂಥವರನ್ನು ಭಕ್ತಿ ಪರವಶರನ್ನಾಗಿ ಮಾಡುತ್ತದೆ. ಆ ದೇವಾಲಯಗಳಲ್ಲಿ ಆಂಧ್ರ ಪ್ರದೇಶದ ವಿಜಯವಾಡದ ಕನಕದುರ್ಗಮ್ಮ ದೇವಾಲಯವೂ ಒಂದು. ಸಾಮಾನ್ಯವಾಗಿ ಕನಕದುರ್ಗಮ್ಮ ದೇವಾಲಯದ ಬಗ್ಗೆ ಎಲ್ಲರಿಗೂ ಅಷ್ಟಾಗಿ ತಿಳಿದಿರುವುದಿಲ್ಲ ಎಂದು ನನ್ನ ಅನಿಸಿಕೆ. ಆ ತಾಯಿಯು ವಿಜಯವಾಡದಲ್ಲಿ ಹೇಗೆ ನೆಲೆಸಿದಳು? ಆ ತಾಯಿ ಅಲ್ಲಿ ನೆಲೆಸಲು ಮುಖ್ಯವಾದ ಕಾರಣವೇನು? ಕನಕದುರ್ಗಮ್ಮ ದೇವಿಯ ಅವತಾರದ ಬಗ್ಗೆ ಕುತೂಹಲಕಾರಿ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಕನಕದುರ್ಗಮ್ಮ ದೇವಾಲಯವು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿರುವ ದುರ್ಗಾದೇವಿಯ ಪ್ರಸಿದ್ಧವಾದ ಹಿಂದೂ ದೇವಾಲಯವಾಗಿದೆ. ಕೃಷ್ಣಾ ನದಿಯ ದಂಡೆಯ ಮೇಲಿರುವ ಇಂದ್ರಕೀಲಾದ್ರಿ ಬೆಟ್ಟದ ಮೇಲೆ ಈ ದೇವಾಲಯ ಇದೆ. ಕಾಳಿಕಾ ಪುರಾಣದಲ್ಲಿ, ದುರ್ಗಾ ಸಪ್ತಶತಿ ಮತ್ತು ವೇದ ಸಾಹಿತ್ಯದಲ್ಲಿ ಇಂದ್ರಕೀಲಾದ್ರಿಯ ಮೇಲೆ ಕನಕದುರ್ಗಾ ದೇವಿಯ ಕುರಿತು ಉಲ್ಲೇಖಗಳನ್ನು ನಾವು ಕಾಣಬಹುದಾಗಿದೆ. ಸ್ನೇಹಿತರೆ, ವಿಜಯವಾಡದಲ್ಲಿನ ಕನಕದುರ್ಗಮ್ಮ ದೇವಾಲಯದಲ್ಲಿನ ದುರ್ಗಾ ಅವತಾರಿಯಾದ ಆ ತಾಯಿಯು ಸ್ವಯಂಭೂವಾಗಿ ನೆಲೆಸಿದ್ದಾಳೆ. ಈ ತಾಯಿ ಇಲ್ಲಿ ನೆಲೆಸಲು ರೋಚಕವಾದ ಪುರಾಣ ಕಥೆ ಇದೆ. ಈ ಕಥೆಯನ್ನು ಕೇಳಿದರೆ ಸಕಲ ಪಾಪಗಳು ನಾಶವಾಗುತ್ತವೆ ಎಂದು ಭಕ್ತರ ನಂಬಿಕೆಯಾಗಿದೆ. ನಮ್ಮ ಭಾರತ ದೇಶದಲ್ಲಿನ ಒಂದು ಪ್ರಮುಖವಾದ ದೇವಾಲಯ ಮಾತ್ರವಲ್ಲದೆ ಸ್ತ್ರೀ ಶಕ್ತಿ ಪೀಠಗಳಲ್ಲಿ ಒಂದಾಗಿ ಈ ದೇವಾಲಯವು ಪ್ರಸಿದ್ಧಿಯನ್ನು ಪಡೆದಿದೆ. ಅಭಯಪ್ರದಾಯಿನಿ, ಭಕ್ತರ ಕೋರಿಕೆಗಳನ್ನು ನೆರವೇರಿಸುವ ಶಕ್ತಿಯಾಗಿ ಈ ದೇವಿ ನೆಲೆಸಿದ್ದಾಳೆ. ಈಕೆಯ ದರ್ಶನಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಭೇಟಿ ನೀಡುತ್ತಾರೆ. ಸ್ವಯಂಭುವಾಗಿ ನೆಲೆಸಿರುವ ಈ ತಾಯಿಯು ಅತ್ಯಂತ ಶಕ್ತಿವಂತಳು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಕನಕದುರ್ಗಮ್ಮ ಉಗ್ರ ಸ್ವರೂಪಿಣಿಯಾಗಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾಳೆ. ಅಂದರೆ 8 ಕೈಗಳನ್ನು ಹೊಂದಿ ಒಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ಮಹಿಷಾಸುರನನ್ನು ಸಂಹಾರ ಮಾಡುವ ಭಂಗಿಯಲ್ಲಿ ನೆಲೆಸಿರುವ ಆ ತಾಯಿಯ ರೂಪ ಅತ್ಯಂತ ಅದ್ಭುತವಾಗಿದೆ. ಈಕೆಯ ಚರಿತ್ರೆಯ ಒಂದು ಅದ್ಭುತವೆಂದರೆ ಆಕೆಯ ರೂಪ ವಿಚಿತ್ರವಾದುದು ಎಂದು ಹೇಳಬಹುದು.
ಕೆಲವು ಪವಿತ್ರವಾದ ಪುರಾಣಗಳ ಪ್ರಕಾರ ಪೂರ್ವದಲ್ಲಿ ಕೀಲ ಎಂಬ ಯಕ್ಷನಿದ್ದನು. ಆತನು ಮಹಾಶಕ್ತಿಯಾದ ದೇವಿಯನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾನೆ. ಆತನ ಭಕ್ತಿಗೆ ಮೆಚ್ಚಿದ ದೇವಿಯು ಪ್ರತ್ಯಕ್ಷವಾಗಿ ಯಾವ ವರ ಬೇಕು ಎಂದು ಕೇಳ್ತಾಳೆ. ಅದಕ್ಕೆ ಕೀಲನು, ತಾಯಿ, ನೀನು ಎಂದಿಗೂ ನನ್ನ ಹೃದಯ ಸ್ಥಾನದಲ್ಲಿ ನೆಲೆಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ತಾಯಿ ಹೇಳ್ತಾಳೆ, ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಬೇಕಾಗಿದೆ, ಹಾಗಾಗಿ ಆ ರಾಕ್ಷಸನ ಸಂಹಾರ ಮಾಡಿದ ನಂತರ ನಿನ್ನ ಬಳಿ ಬಂದು ನೆಲೆಸುತ್ತೇನೆ ಎಂದು ಹೇಳ್ತಾಳೆ. ಎಲ್ಲಿಯವರೆಗೆ ಕೃಷ್ಣಾ ನದಿ ಅಲ್ಲಿಯವರೆಗೆ ಒಂದು ಪರ್ವತವಾದರೆ ಅಲ್ಲಿ ತಾನು ಬಂದು ನೆಲೆಸುತ್ತೇನೆ ಎಂದು ಹೇಳಿ ಅದೃಶ್ಯವಾಗುತ್ತಾಳೆ. ಸ್ನೇಹಿತರೆ, ತಾಯಿಯ ಆದೇಶದ ಮೇರೆಗೆ ಕೃಷ್ಣಾ ನದಿ ಸಮೀಪದಲ್ಲಿ ಕೀಲನು ಪರ್ವತವಾಗಿ ಬದಲಾಗುತ್ತಾನೆ. ಹಾಗಾಗಿ ಕೀಲಾದ್ರಿ ಪರ್ವತ ಎಂದು ಹೆಸರು ಬಂತು. ಕಾಲಾನಂತರ ಆದಿಪರಾಶಕ್ತಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ಕೀಲಾದ್ರಿಯ ಮೇಲೆ ಸ್ವಯಂಭುವಾಗಿ ನೆಲೆ ನಿಂತಳು. ಸ್ನೇಹಿತರೆ, ಸ್ವಯಂಭುವಾಗಿ ನೆಲೆಸಿರುವ ಆ ತಾಯಿಯನ್ನು ಪೂಜೆ ಮಾಡುವುದಕ್ಕಾಗಿ ಸ್ವಯಂ ಆ ದೇವರಾಜನಾದ ಇಂದ್ರನು ಹಾಗೂ ಉಳಿದ ದೇವತೆಗಳು ಕೂಡ ಈ ಪರ್ವತಕ್ಕೆ ಭೇಟಿ ನೀಡುತ್ತಿದ್ದರಂತೆ. ಇಂದ್ರನು ಕೀಲಾದ್ರಿ ಬೆಟ್ಟದ ಮೇಲೆ ಕಾಲಿಟ್ಟಿದ್ದರಿಂದ ಇಂದ್ರಕೀಲಾದ್ರಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆಯಿತು. ಆ ತಾಯಿಯ ಜೊತೆ ಇರಲು ಆ ಲಯಕಾರನಾದ ಪರಮೇಶ್ವರನು ಇರಬೇಕು ಎಂದು ಬ್ರಹ್ಮದೇವನು ಒಂದು ಯಾಗವನ್ನು ಮಾಡ್ತಾನೆ. ಆ ಯಾಗದ ಫಲಿತವಾಗಿ ಮಹಾಶಿವನು ಜ್ಯೋತಿರ್ಲಿಂಗವಾಗಿ ಇಂದ್ರಕೀಲಾದ್ರಿಯ ಮೇಲೆ ನೆಲೆಸಿದನು. ಆ ದೃಶ್ಯವನ್ನು ಕಂಡು ಪರವಶಗೊಂಡ ಬ್ರಹ್ಮನು ಅನೇಕ ಪುಷ್ಪಗಳಿಂದ ಪ್ರಥಮ ಪೂಜೆ ಮಾಡಿದ್ದರಿಂದ ಆ ಲಿಂಗಕ್ಕೆ ಮಲ್ಲಿಕಾರ್ಜುನ ಎಂಬ ಹೆಸರು ಬಂದಿತೆಂದು ಹೇಳುತ್ತಾರೆ. ಮಹಿಷಾಸುರನನ್ನು ಸಂಹಾರ ಮಾಡಿ ಕೀಲಾದ್ರಿ ಪರ್ವತದ ಮೇಲೆ ನೆಲೆಸಿರುವ ತಾಯಿಯು ಅತ್ಯಂತ ಉಗ್ರ ಸ್ವರೂಪಿಣಿಯಾಗಿ ನೆಲೆ ನಿಂತಿದ್ದಳು. ಹಾಗಾಗಿ ಯೋಗಿಗಳು, ಋಷಿಗಳು, ಮುನಿಗಳು ಹೊರತುಪಡಿಸಿ ಸಾಮಾನ್ಯ ಮಾನವರು ಈ ದೇವಿಯನ್ನು ದರ್ಶನ ಮಾಡುವಂತಿರಲಿಲ್ಲ. ಅಲ್ಲಿನ ಶಿವಲಿಂಗವು ಆ ತಾಯಿಯ ಉಗ್ರ ಸ್ವರೂಪಕ್ಕೆ ಕಣ್ಮರೆಯಾಗುವ ಸಮಯದಲ್ಲಿ ಆದಿಗುರು ಶಂಕರಾಚಾರ್ಯರು ಇಂದ್ರಕೀಲಾದ್ರಿಗೆ ಭೇಟಿ ನೀಡಿ ದೇವಿಯ ರೌದ್ರಾವತಾರವನ್ನು ಕಡಿಮೆಗೊಳಿಸುವ ಸಲುವಾಗಿ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿದರು. ಇದರಿಂದಾಗಿ ಆ ತಾಯಿ ಶಾಂತ ಸ್ವರೂಪಿಣಿಯಾಗಿ ಬದಲಾಗುತ್ತಾಳೆ. ಸ್ನೇಹಿತರೆ, ದೇವಿಯ ಉತ್ತರ ದಿಕ್ಕಿಗೆ ಶಿವನನ್ನು ಪುನರ್ ಪ್ರತಿಷ್ಠಾಪಿಸಿದರು ಎಂದು ಸ್ಥಳ ಪುರಾಣ ಹೇಳುತ್ತದೆ. ಮಹಾಭಾರತ ಕಾಲದಲ್ಲಿ ಅರ್ಜುನನು ತನ್ನ ಮಹತ್ತರವಾದ ಅಸ್ತ್ರಗಳನ್ನು ಪಡೆಯಲು ಇಂದ್ರಕೀಲಾದ್ರಿಯ ಮೇಲೆ ಶಿವನಿಗಾಗಿ ಘೋರ ತಪಸ್ಸನ್ನು ಆಚರಿಸಿದನು. ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದು ಇದೇ ಪರ್ವತದ ಮೇಲೆ ಇಂದ್ರನನ್ನು ಪ್ರಸನ್ನಾಗಿ ಮಾಡಿ ದಿವ್ಯಾಸ್ತ್ರವನ್ನು ಪಡೆದನು. ಕನಕದುರ್ಗಮ್ಮ ಕನಕವರ್ಣದಲ್ಲಿ ಕಂಗೊಳಿಸುತ್ತಾ ಭಕ್ತರಿಗೆ ದರ್ಶನವನ್ನು ನೀಡುತ್ತಿದ್ದಾಳೆ. ಹಾಗಾಗಿ ಈ ತಾಯಿಗೆ ಕನಕದುರ್ಗಮ್ಮ ಎಂಬ ಹೆಸರು ಬಂತು.
ಸ್ವಯಂಭೂ ಆಗಿ ನೆಲೆಸಿರುವ ಈ ತಾಯಿಯು ಸುಮಾರು 4 ಅಡಿ ಎತ್ತರದಲ್ಲಿದ್ದು 8 ಕೈಗಳನ್ನು ಹೊಂದಿದ್ದಾಳೆ. ಒಂದೊಂದು ಕೈಯಲ್ಲಿ ಒಂದೊಂದು ಅಸ್ತ್ರವನ್ನು ಕೈಯಲ್ಲಿ ಹಿಡಿದುಕೊಂಡು ರೌದ್ರ ಸ್ವರೂಪಿಣಿಯಾಗಿ ನೆಲೆಸಿದ್ದಾಳೆ. ನವದುರ್ಗೆಯರಲ್ಲಿ ಕೊನೆಯ ದೇವತೆಯಾದ ಸಿದ್ಧಿದಾತ್ರಿಯ ಅವತಾರದಲ್ಲಿ ದರ್ಶನ ನೀಡುವುದು ಅತ್ಯಂತ ಅದ್ಭುತವಾದದ್ದು. ಇಲ್ಲಿ ಕನಕದುರ್ಗಮ್ಮ ನೆಲೆಸಿ ಸಾವಿರಾರು ವರ್ಷಗಳೇ ಕಳೆದರೂ ಕೂಡ ಜನಸಾಮಾನ್ಯರು ಮಾತ್ರ ಆ ಸ್ಥಳಕ್ಕೆ ತೆರಳುತ್ತಿರಲಿಲ್ಲ. ಆದಿಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದ ಶ್ರೀಚಕ್ರದ ನಂತರ ಆ ಪರ್ವತದ ಮೇಲಿದ್ದ ಕೆಲವು ಜನರು ಹಾಗೂ ಬೆಸ್ತರು ಆ ತಾಯಿಯನ್ನು ಪೂಜಿಸುತ್ತಿದ್ದರು. ಸ್ನೇಹಿತರೆ, ಇದಾಗಿತ್ತು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿರುವ ಕನಕದುರ್ಗಮ್ಮ ದೇವಿಯ ಕುತೂಹಲಕಾರಿ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi G Nayak YouTube channel. ಎಲ್ಲರಿಗೂ ಧನ್ಯವಾದಗಳು.